Sir, ಇನ್ನೊಂದು ನಮ್ಮ ಕನ್ನಡ ಇಂಡಸ್ಟ್ರಿಲಿ ನಾಯಕತ್ವದ ಕೊರತೆ ಎದ್ದು ಕಾಣ್ತಾ ಇದೆಯಾ ಅಂತ. Because ಆವಾಗ ಅಂಬರೀಷ್ ಅವರು ಇದ್ದಂತಹ ಸಮಯದಲ್ಲಿ ಈ ರೀತಿಯಾಗಿ ಏನೇ ಒಂದು ಕಲಾವಿದರಿಗೆ ತೊಂದರೆಗಳಾದರೆ ನಮ್ಮ ತಮ್ಮ ಕೈಲಾದ ಸಹಾಯ ಮಾಡ್ತಾಯಿದ್ರು, ಇಲ್ಲಾಂದರೆ ಫಿಲ್ಮ್ ಚೇಂಬರಿಂದನಾದರೂ ಒಂದು ಸಹಾಯ ಮಾಡಿಸ್ತಾ ಇದ್ರು. ಒಂದು ಪರಿಹಾರ ನಿಧಿ ಅಂತಲೇ ಹೇಳಿಬಿಟ್ಟು ನಾವು ಮಾಡಬೇಕು, ಅಲ್ಲಿ ಹಣವನ್ನು ಹೂಡಿಕೆ ಮಾಡಬೇಕು, ಅದನ್ನು ಹಿರಿಯ ಆರ್ಥಿಕ ಸಂಕಷ್ಟದಲ್ಲಿರುವಂತಹ ಕಲಾವಿದರಿಗೆ ನಾವು ಅದನ್ನು ಕಳಿಸ್ಬೇಕು ಅನ್ನುವಂಥ ಒಂದು ಪ್ಲ್ಯಾನಿಂಗ್ ಕೂಡ ಆಲ್ರೆಡಿ ಆವಾಗಲೇ ಮಾಡಿದ್ರು. ಅದ್ರ ಜೊತೆಗೆ ಯಾರ ಕೈಲೂ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಸರ್ಕಾರದ ಕಡೆಯಿಂದನಾದರೂ ಅವರು ಸಹಾಯ ಮಾಡಿಸ್ತಾ ಇದ್ರು ಕಲಾವಿದರಿಗೆ. ಸೊ ಇವಾಗ ಯಾರು ಆ ರೀತಿಯಾದಂಥ ಒಂದು ಎಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ನಾಯಕತ್ವದ ಕೊರತೆಯಿಂದಾಗಿ ಈ ರೀತಿ ಆಗ್ತಾ ಇದೆಯಾ ಅಂತ.
ಕೊರತೆ ಇದೆ, ಕೊರತೆ ಇಲ್ಲ ಹೇಳೋದಿಲ್ಲ, ಇದೆ,
ನಾಯಕತ್ವದ ಕೊರತೆ ಇದೆ.
ಇದೆ.
ಓಕೆ.
ಈಗ ಹೊಸ ನಾಯಕರು ಬರ್ತಾ ಇದ್ದಾರೆ ಚಿತ್ರರಂಗಕ್ಕೆ. ಈ ಕಾಂತಾರ ಹೀರೋ ಆಗಲಿ, ನಮ್ಮ ಇವರೆಲ್ಲ ಒನ್ ಬೈ ಒನ್ ನಿಲ್ತಾ ಇದ್ದಾರೆ ಇಂಡಸ್ಟ್ರಿಯಲ್ಲಿ. ಬಟ್ ಅವ್ರಿಗೂ ಒಂದು ಇರ್ತದಲ್ಲ, ನಾವು ಜಾಸ್ತಿ ಮುಂದೆ ಹೋಗಬಾರ್ದು, ಆಲ್ರೆಡಿ ಬೇರೆ ಹೀರೋಗಳಿದ್ದಾರೆ, ನಾವು ಅಷ್ಟರ ಮಟ್ಟಿಗೆ ಬೇಡ, ಈಗ ಬೇರೆ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ, ಏನಕ್ಕೆ ನಾವು ಮುಂದೆ ಹೋಗಲಿ ಅಷ್ಟು. ಆಮೇಲೆ ಇಲ್ಲಿ ನಾವುಗಳೆಷ್ಟು ಸ್ಪಂದಿಸ್ತೀವಿ ಅದು ಮುಖ್ಯ ಆಗ್ತದೆ. ಹೆಂಗೆ ರಾಂಗ್ ಆಯ್ತಂದರೆ ಒಂದು ಕೈಯಿಂದ ಚಪ್ಪಾಳೆ ಸೌಂಡ್ ಬರೋದಿಲ್ಲ, ನಾವುಗಳು ಸೇರಬೇಕು. ನಾವುಗಳು ಜೊತೆ ಸೇರಿದಾಗ ಆ ಥರ ಸೇರೋ ಥರ ಈ ರಂಗ ಚಿತ್ರರಂಗದಲ್ಲಿ ಆ ಥರದ ಅವಕಾಶಗಳಿರಬೇಕು. ನಾಯಕ ನಟರು ನಾಯಕಿಯರು ಜೊತೆಗೆ ಸೇರುವಂಥ ಅವಕಾಶಗಳನ್ನು ಮಾಡ್ತಾ ಇರಬೇಕು. ಅದಿಲ್ಲ, ನಾವು ಸೇರಿಲ್ಲ, ಅವರು ಅವ್ರ ಪಾಡಿಗೆ, ಅವ್ರಿಗೂ ಅವ್ರ ಕೆಲಸ ಇರ್ತದೆ, ಫ್ಯಾಮ್ಲಿ, ಅದು ಅವ್ರಿಗೊಂದು ಪೀಸ್ ಆಫ್ ಮೈಂಡ್ ಬೇಕು ಅಂತ ಹೊರಗೆ ಹೋಗ್ತಾರೆ. ನಾವಿಲ್ಲಿ ಹೋರಾಡ್ತಿರ್ತೀವಿ, ನೆಕ್ಸ್ಟ್ ಯಾವ ಫಿಲ್ಮು ಏನು ಮಾಡೋದು, ಇನ್ನೇನು ಮಾಡೋದು, ಇನ್ನು ಓ ಇದೆಲ್ಲ ಇಲ್ದಿರೋ ಕಾರಣ ಇಂಡಸ್ಟ್ರಿಯಲ್ಲಿ ಪ್ರಾಬ್ಲಮ್.